ಇದು ದೇವ್ರು ಅಲ್ಲಿದ್ದರೆ, ದೇವಸ್ಥಾನದಲ್ಲೇ ದೇವರಿದ್ದರೆ ಒಂದು ಹೂ ಕೊಟ್ಟರೆ ಸಾಕು, ಒಂದು ಅಕ್ಷತೆ ಕೊಟ್ಟರೆ ಸಾಕು, ಒಂದು ನಿಂಬೆಹಣ್ಣು ಕೊಟ್ಟರೆ ಸಾಕು, ಇಲ್ಲ ಒಂದು ಕಾಯಿ ಮಂತ್ರಸ್ ಕೊಟ್ಟರೆ ಸಾಕು, ಒಂದು ದಾರ ಕಟ್ಟಿದ್ರೆ ಸಾಕು, ಒಳ್ಳೇದಾಗ್ತೈತೆ.
ಹ್ಞೂ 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 ಹ್ಞೂ
ದೈವಶಕ್ತಿ ಪವರ್ ಇದು.
ಓಕೆ.
ಬಂದಾದಮೇಲೆ ಇವ್ರು ಹೇಳಿರೋ ಮಾತು ನಡೆಯಲ್ಲ.
ಹ್ಞೂ ಹ್ಞೂ
ಆಮೇಲೆ ಇಂಥ ದಿನ ಆಗ್ತದೆ ಅಂದರೆ ಕೆಲಸ ಮುಗೀತು, ಆಗ್ತಾ ಇರಲ್ಲ, ಆ ನುಡಿನೂ ಬರಲ್ಲ, ನೀಟಾಗಿ ಆಗಲ್ಲ, ಸುಳ್ಳಾಗುತ್ತೆ.
ಹ್ಞೂ ಹೌದು, ಸುಳ್ಳಾಗುತ್ತೆ. ಹ್ಞೂ
ಆಮೇಲೆ ಅಲ್ಲಿ ಜೀವ ಕಳೆ ತುಂಬೋರು ಅಂಥವ್ರು ಅವೆಲ್ಲ ಮಾಡಿದವ್ರು, ಏ ಆ ನಾಯಿ ಬೇಕು ಅಂತೇಳಿ ಅದನ್ನು ಎಲ್ಲೋ ಇದ್ದಿದ್ದ ಮುಳ್ಳುಗಳನ್ನೆಲ್ಲ ಎತ್ಸ್ಕೊಂಬಂದು ದೇವ್ರಿಗೆ ಮುಂದೆನೇ ಉಣ್ಸಿದ್ದಾರೆ.
ಓಕೆ.
ನೋಡ್ರಿ ಹೆಂಗಾಗೈತೆ.
ಹಾಂ.
ಅಲ್ಲಿಂದ ಮತ್ತೆ ಅಲ್ಲಿ ಮಾಮೂಲಿ ದೃಷ್ಟಿ ಅಂತೇಳಿ ಒಂದು ತ್ರಿಶೂಲ ಇಟ್ಟಿರ್ತೀವಿ. ಆ ತ್ರಿಶೂಲ ಮುಂದ್ಗಡೆ ಹಂದಿ ತಲೆ ಉಣಿಸಿದ್ದಾರೆ.
ಹ್ಞೂ
ಇಂಥ ಕಾರ್ಯ ನಿನಗೆ ಇಂಥ ಕೆಲಸ ಸಿಗ್ತದೆ ಸಿಗ್ತದೆ ಆಗೋಗ್ಬೇಕು, ಆಗಾಗ ಹಂಡ್ರೆಡ್ ಪರ್ಸೆಂಟ್ ಆಗೋದಂತೆ.
ಹ್ಞೂ
ಮತ್ತು ಈಗ ಆಗ್ತಾಯಿಲ್ಲ ಅಂತೇಳಿ ನಮ್ಗಿಲ್ಲಿ ದೇವ್ರು ಇದ್ದಾರೋ ಏನೋ ಅಂತ ಡೌಟ್ ಇವ್ರಿಗೇನೆ.
ಹ್ಞೂ
ಪೂಜೆ ಮಾಡೋರಿಗೆ ಡೌಟ್ ಆದರೆ ಇನ್ನು ಬಂದವ್ರಿಗೆ ಇನ್ನೂ ಡೌಟು. ಫಸ್ಟ್ ಜೀವ ಕಳೆನ ಫಸ್ಟ್ ಕಾಲು ಕೊಡಬೇಕು, ಆಮೇಲೆ ಅಲ್ಲಿಂದ ಮೊಣಕಾಲು, ಹಿಂಗೆ ಸೊಂಟ, ಮತ್ತು ಈಗೆಲ್ಲ ಎದೆಭಾಗ ಇವೆಲ್ಲ ಎತ್ಕೊಂಡು ಲಾಸ್ಟ್ಗೆ ಕೈಗೆ ಎಲ್ಲ ಕೊಟ್ಟು ಆಮೇಲೆ ದೃಷ್ಟಿ ಕೊಡಬೇಕು.
ಹ್ಞೂ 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 ಹ್ಞೂ
ಆ ಜ್ಯೋತಿನ ಎಲ್ಲೈತೆ ಅಂತ ಕಂಡಿಡ್ದು ಅಲ್ಲಿ ಹಚ್ಚಿ ಎಲ್ಲ ಕ್ಲಿಯರ್ ಮಾಡಿ ಆ ದೀಪದೊಳಗಡೆ ಆ ತಾಯಿನ ಆಹ್ವಾನ ಮಾಡ್ಕೊಂಡು ಆಮೇಲೆ ಇವ್ರಿಗೆ ಆ ತಾಯಿ ಆಹ್ವಾನ ಆಗಬೇಕಲ್ಲಿ.
ಹ್ಞೂ ಹ್ಞೂ
ಆಹ್ವಾನ ಆದ್ರೇ ದೇವಿ ಬರೋಕ್ಕಾಗೋದು, ಇಲ್ಲಾಂದರೆ ಸಾಮಾನ್ಯವಾಗಿ ಬರಲ್ಲ ಅದು.
ಹ್ಞೂ
ಅದನ್ನೆಲ್ಲ ಇದು ಮಾಡಿ ಸಿಕ್ಕಾಪಟ್ಟೆ ಕಷ್ಟ ಅಂತೂ ಆಯಿತು.
ಹ್ಞೂ
ಎಲ್ಲ ಇದು ಮಾಡ್ಕೊಂಡು ಆಮೇಲೆ ಆ ದೀಪದ ಮೇಲೆ ಬರಬೇಕಾದ್ರೆ ಮತ್ತು ಗಂಗೆ ಬೇಕು, ಪುಷ್ಪ ಫಲಪುಷ್ಪಗಳು ಬೇಕು, ಮತ್ತು ತೆಂಗಿನಕಾಯಿಗಳು ನಿಂಬೆಹಣ್ಣುಗಳೆಲ್ಲ ಹೆಜ್ಜೆಜ್ಜೆಗೂ ತುಳಿಸ್ಕೊಂಡು ಹೆಜ್ಜೆಜ್ಜೆಗೂ ಒಡೆಸ್ಕೊಂಡು ಆಮೇಲೆ ಅಮ್ಮನ ಎತ್ಕೊಂಬಂದು ಒಳಗಡೆ ಗರ್ಭಗುಡಿ ಒಳಗಡೆ ಅಮ್ಮನ ಆಹ್ವಾನ ಮಾಡಿಸಿ ಆವಾಗ ಬಂದು ಮಾತಾಡಿದ್ದು.
ಓಕೆ. ಹ್ಞೂ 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 ಹ್ಞೂ
ಅಂದವರೆಗೂ ಮ ಇದೆಲ್ಲ ಆಗಬೇಕಾದ್ರೆ ನಾಲ್ಕು ಅವರ್ ಕೆಲಸ ಆಯಿತು. ನನಗೆ ಫಸ್ಟು ತಾಯಿಯವರು ಹೆಂಗೆ ಬಂದು ನನಗೆ ದರ್ಶನ ಕೊಡ್ತಾಯಿತ್ತೋ ಈಗ ಹಂಗೈತೆ, ಮನಸ್ಸು ಸಮಾಧಾನ ಐತೆ, ಶಾಂತಿಯುತವಾಗೈತೆ ಅಂತೇಳಿ ಆಮೇಲೆ ಹೇಳಿದ್ದು.
ಹ್ಞೂ ಹ್ಞೂ ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರೇ.
ಗುರುಭ್ಯೋ ನಮಃ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲ ನಮ್ಮ ವೀಕ್ಷಕ ಬಾಂಧವರಿಗೂ Swadesh media ಕಡೆಯಿಂದ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಕೃಪಾ ಕಟಾಕ್ಷ ಆಗಲಿ ಅಂತೇಳಿ ನಾವು ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತೇಳಿ ಬೇಡ್ಕೊತ ಇದ್ದೀವಿ.
ಸಾಮಾನ್ಯವಾಗಿ ದೇವಸ್ಥಾನಗಳ ವಿಚಾರಗಳಲ್ಲಿ ಕೆಲವೊಂದಷ್ಟು ಕೇಸುಗಳು ನಮ್ಮ ಗಮನಕ್ಕೆ ಬಂದಿದ್ದಾವೆ.
ಹ್ಞೂ ಹ್ಞೂ
ಯಾವುದೋ ಒಂದು ಪ್ರಾಣಿನ ದೇವಸ್ಥಾನದ್ದು ಒಂದು ಬಲಿ ಕೊಡೋ ಜಾಗದಲ್ಲೋ ಇಲ್ಲ ಸುತ್ತಮುತ್ತ ಆ ಒಂದು ದೇವಸ್ಥಾನದ್ದು ಕಾಂಪೌಂಡ್ ಒಳಗಡೆ ಊತಾಕ್ಬಿಡೋದು, ನಾಯಿ, ಹಂದಿ, ಇನ್ಯಾವುದೋ ಒಂದು ಪ್ರಾಣಿಗಳು, ಮುಳ್ಳಂದಿ, ಏನಕ್ಕೆ ಅನ್ನೋದು ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಥರ ಕೇಸುಗಳನ್ನ ನಾವು ಕೇಳಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇಂಥ ಒಂದು ಜಾಗದಲ್ಲಿ ಈ ಥರದ್ದು ಒಂದು ಪ್ರಾಣಿನ ಊತಾಕಿದ್ರು, ಅವ್ರಿಗೆ ಏನೋ ಒಂದು ಅಲ್ಲಿ ಶಕ್ತಿ ತುಂಬಿಕೊಳ್ಳುತ್ತೆ, ಇಲ್ಲ ಅಲ್ಲೇನೋ ಒಂದು ಬರುತ್ತೆ ಅಂತ ಹೇಳಿ ಅವ್ರ ಕೈಯಿಂದನೇ ಮಾಡಿಸಿರ್ತಾರೆ ಕೆಲವು.
ಹ್ಞೂ ಹ್ಞೂ ಹ್ಞೂ
ಕೆಲವ್ರನ್ನ ಇಲ್ಲ ನಾವೇನೋ ಒಂದು ಗುಪ್ತವಾಗಿ ಮಾಡ್ತೀವಂತ ಆ ಒಂದು ಹಂದಿ ತಲೆನೋ ಇಲ್ಲ ಒಂದು ನಾಯಿ ತಲೆನೋ ಇಟ್ಬಿಡೋಂಥದ್ದು ಸಾಕಷ್ಟು ದೇವಸ್ಥಾನಗಳಲ್ಲಿ ಈ ಥರ ಕೇಸುಗಳು ಬಂದೈತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವುಗಳಲ್ಲಿ ರಿಸಲ್ಟ್ಗಳೇನಾಗೈತೆ ಅಂದರೆ ಅದು ಮಾಡಿ ಆದಮೇಲೆ ತೊಂದರೆಗಳಿಗೆ ಸಿಕ್ಕಾಕೊಂಡೈತೆ, ದೇವಸ್ಥಾನ ಬೆಳವಣಿಗೆ ಆಗಿಲ್ಲ, ದೇವಸ್ಥಾನ ಬಂದು ಹಾಳಾಗಿದೆ.
ಹ್ಞೂ
ಅಂದರೆ ಅಲ್ಲಿ ಬಲಿ ಕೊಡೋ ದೇವರೇ ಇರ್ಬೋದು, ಬಟ್ ಈ ಥರದ್ದು ಊತಿಕ್ಕೋ ಕೆಲವೊಂದಷ್ಟು ಯಾರು ಇದರಲ್ಲಿ ವಿದ್ಯೆ ಯಾವ ಥರ ವಿದ್ಯೆ ಅಂತ ಗೊತ್ತಿಲ್ಲ, ಇದು ಯಾವ ಥರ ಮಾಂತ್ರಿಕರು ಇಲ್ಲ ಇದು ಏನು ಅಂತ ಗೊತ್ತಿಲ್ಲ, ಏನಕ್ಕೆ ಈ ಕಾನ್ಸೆಪ್ಟ್ ಮಾಡ್ತಾರೆ.
ಹೌದು ಹೌದು. ಹ್ಞೂ ಹ್ಞೂ
ಮತ್ತು ಆ ದೇವಸ್ಥಾನ ಹಂಗೆ ಮಾಡಿದ್ಮೇಲೆ ಬೆಳವಣಿಗೆ ಆಗಬೇಕಿತ್ತು, ಬಟ್ ಫೇಲ್ಯೂರ್ ಆಗಿರೋವೇ ನಮ್ಮ ಗಮನಕ್ಕೆ ಬಂದೈತೆ.
ಹ್ಞೂ
ಅದು ನೋಡಿದಾಗ ಅನಿಸ್ತತೆ ಇದು ಯಾವುದೋ ಒಂದು ಪದ್ಧತಿ ಐತೆ, ಯಾರೋ ಇದನ್ನು ಮಾಡ್ತಾವ್ರೆ, ಇದನ್ನು ಕಲ್ತವ್ರಲ್ಲ, ಇದೇನಕ್ಕೆ ಮಾಡ್ತಾವ್ರೆ ಅನ್ನೋ ಒಂದು ಪ್ರಶ್ನೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಕೆಲವೊಂದು ದೇವಸ್ಥಾನಗಳಿಗೆ ಓಡಾಡ್ತೀರಾ.
ಹ್ಞೂ
ಸೊ ಈ ಕೇಸುಗಳು ಈ ಥರದ್ದನ್ನು ಏನು ಉದ್ದೇಶಕ್ಕೋಸ್ಕರ ಹಿಂಗೆ ಮಾಡಿರ್ತಾರೆ ಮತ್ತು ಯಾವ ಒಂದು ಶಕ್ತಿ ಅಲ್ಲಿ ಸಿಗುತ್ತೆ, ಈ ಒಂದು ಡೀಟೇಲ್ ತಿಳಿಸಿ.
ಹಾಂ, ಮೊದಲಿಗೆ ನಮ್ಮ ಇಲ್ಲಿ ತಿಳ್ಕೊಬೇಕಾಗಿರೋದು ಏನಂತಂದರೆ, ನೋಡಿ ಈಗ ಇಲ್ಲಿ ಅವರು ಪೂಜೆ ಮಾಡಿದ್ದು ಕರೆಕ್ಟು, ಅದು ಊತಾಕಿದ್ದು ಕರೆಕ್ಟು, ಎಲ್ಲ ಪರ್ಫೆಕ್ಟು.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಹೇಳ್ತಾ ಇದ್ದಾರೆ, ನಿಮಗೆ ದೇವಸ್ಥಾನ ಒಂದು ಅಭಿವೃದ್ಧಿ ಆಗೋಕ್ಕೆ ಏನೋ ಒಂದು ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ.
ಹೌದು.
ಮೊದಲು ಮೊದಲಲ್ಲಿ ಒಂದು ಸ್ವಲ್ಪ ಯಾವುದೇ ಒಂದು ಕಾರ್ಯಕಲಾಪ ಮಾಡಬೇಕಾದ್ರೆ ಒಂದು ಹುಮ್ಮಸ್ಸು ಇರ್ತದೆ, ಆಮೇಲೆ ನೀಟಾಗಿ ಬಿದ್ದೋತೈತೆ, ಅಷ್ಟೆಲ್ಲ ಆತೈತೆ.
ಹ್ಞೂ ಡಲ್ ಆಗುತ್ತೆ. ಹ್ಞೂ
ಇದು ನೋಡ್ರಿ ಹೆಂಗೆ ಅಂತಂದರೆ, ಯಾವುದೇ ಒಂದು ಪ್ರಾಣಿನ, ಒಂದು ದೇವಸ್ಥಾನ ಅಂದ್ರೇನು, ಮನೆ ಅಂದ್ರೇನು, ಮಠ ಅಂದ್ರೇನು, ಇದನ್ನು ನಾವು ತಿಳ್ಕೊಬೇಕು.
ಹ್ಞೂ ಹ್ಞೂ ಶಾಂತವಾಗಿ ಶುದ್ಧವಾಗಿರಬೇಕು. ಹಾಂ, ಶುದ್ಧವಾಗಿ. ಹೌದು.
ಆಮೇಲೆ ಸ್ಮಶಾನ ಅಂದ್ರೇನು, ರುದ್ರಭೂಮಿ ಅಂದ್ರೇನು.
ಹ್ಞೂ ಹ್ಞೂ
ಈಗ ನೋಡಿ, ಒಬ್ಬ ಮನುಷ್ಯ ಸತ್ತ ಅಂತಂದರೆ ಇವಾಗ ನಾವು ಮಾನವ ಅಂತೀವಿ, ಸತ್ತ ಮೇಲೆ ಹೆಣ ಅಂತೀವಿ.
ಹ್ಞೂ ಅಷ್ಟೆ.
ಪ್ರತಿಯೊಬ್ಬನಿಗೂ ಅಷ್ಟೇ, ಬದುಕಬೇಕಾದ್ರೆ ಬೆಲೆ ಇರ್ತದೆ, ಸಾಯಬೇಕಾದ್ರೆ ಬೆಲೆ ಇರಲ್ಲ.
ಹ್ಞೂ ಹ್ಞೂ
ಆ ಬದುಕ್ದವನು ಕೊಡೋ ಮರ್ಯಾದೆ ಸತ್ತವನು ಕೊಡಲ್ಲ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಇಲ್ಲಿ ನೋಡಿ, ದೈ ದೇವಸ್ಥಾನ ಅಂತಂದರೆ ನಾವು ಹೋಗೋದು ಎಂದಕ್ಕೆ? ಕರ್ಮ ಕಳೆಯೋದಕ್ಕೆ.
ಹ್ಞೂ
ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತೀವಪ್ಪ, ನಮಗೆ ಇಷ್ಟವಾದ ದೇವಸ್ಥಾನ, ಇಲ್ಲ ನಮಗೆ ಗೊತ್ತಿರೋರೇನೋ ಒಂದು ದೇವಸ್ಥಾನ ಮಾಡಿದ್ದಾರೆ, ಹೋಗ್ತೀವಿ.
ಹ್ಞೂ
ಅಲ್ಲಿ ಹೋಗಿ ನಮಸ್ಕಾರ ಹಾಕೊಂಬಂದರೆ ಸಾಕು, ನಮಗೇನೋ ಒಂದು ಒಳ್ಳೇದಾಗ್ತದೆ, ಮನ್ಸಿಗೆ ಸಮಾಧಾನ ಆಗ್ತದೆ, ತೃಪ್ತಿ ಆಗ್ತೈತೆ, ಏನೋ ಒಂಥರ ಎಷ್ಟೋ ನಮಗೆ ಗೊಂದಲಗಳಿದ್ರು ಏನೋ ಮೈಂಡ್ ಫ್ರೆಶ್ ಆಗ್ತದಪ್ಪ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅಲ್ಲಿ ದೇವ್ರಿದ್ದರೆ, ಇದು ದೇವಸ್ಥಾನ, ಇದು ದೇವ್ರು ಅಲ್ಲಿದ್ದರೆ, ದೇವಸ್ಥಾನದಲ್ಲೇ ದೇವರಿದ್ದರೆ ಒಂದು ಹೂ ಕೊಟ್ಟರೆ ಸಾಕು, ಒಂದು ಅಕ್ಷತೆ ಕೊಟ್ಟರೆ ಸಾಕು, ಒಂದು ನಿಂಬೆಹಣ್ಣು ಕೊಟ್ಟರೆ ಸಾಕು, ಇಲ್ಲ ಒಂದು ಕಾಯಿ ಮಂತ್ರಸ್ ಕೊಟ್ಟರೆ ಸಾಕು, ಒಂದು ದಾರ ಕಟ್ಟಿದ್ರೆ ಸಾಕು, ಒಳ್ಳೇದಾಗ್ತೈತೆ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ದೈವಶಕ್ತಿ ಪವರ್ ಇದು ಅಲ್ವಾ?
ಓಕೆ. ಹ್ಞೂ
ಆಮೇಲೆ ಜನ ಆಕರ್ಷಣೆ ಅದು ಆಟೋಮೆಟಿಕ್ಕಾಗಿ ಎಳ್ಕೊಂತಾನೆ ಇರ್ತದೆ ಅದು.
ಹ್ಞೂ ಹ್ಞೂ
ದೈವ ಇವಾಗ ಅಲ್ಲಿ ದೈವ ಇತ್ತಂತಂದರೆ ಜನನೇ ಬರ್ತಾ ಇರ್ತಾರೆ, ಅಭಿವೃದ್ಧಿ ಆಗ್ತಾ ಇರ್ತದೆ, ಎಲ್ಲನೂ ಆಗ್ತಾ ಇರ್ತದೆ.
ಹ್ಞೂ
ಇಲ್ಲಿ ಯಾವಾಗ ದಿಗ್ಬಂಧನಾಗಿ ದೇವ್ರನ್ನ ಬಂಧಿಸ್ತಾರೆ, ಆವಾಗ ಜನ ದಿನದಿಂದ ದಿನದಿಂದ ಡಲ್ ಆಗ್ತಾ ಇರ್ತದೆ.
ಹ್ಞೂ ಓಕೆ.
ದೈವ ಅಭಿವೃದ್ಧಿ ಆಗಲ್ಲ.
ಹ್ಞೂ ಹ್ಞೂ
ಪೂಜೆ ಮಾಡೋರಂಥವ್ರಿಗೆ ಏನಾಗ್ತದೆ, ಅವ್ರಿಗೆ ದೈವ ಆಹ್ವಾನನೂ ಆಗಲ್ಲ.
ಹ್ಞೂ ಹ್ಞೂ
ಆಗಬೇಕಾದ್ರೆ ಏನೋ ಕಷ್ಟ ಆಗೋದು, ಬಾಧೆ ಆಗೋದು, ದೇಹಕ್ಕೆ ಬಾಧೆ ಆಗ್ತಾ ಇರ್ತದೆ, ಏನೋ ಉಸಿರಿಡ್ದಂಗೆ ಆಗ್ತಾ ಇರ್ತದೆ, ಬರ್ತದೆ ಹೋಗ್ತದೆ, ಬರ್ತದೆ ಹೋಗೋದು, ಬಂದು ಬಂದು ಹೋಗೋದು.
ಹ್ಞೂ
ಆಮೇಲೆ ವಾಕ್ಶುದ್ಧಿ ಬಂದಾದ ಮೇಲೆ ಇವ್ರು ಹೇಳಿರೋ ಮಾತು ನಡೆಯಲ್ಲ.
ಹ್ಞೂ ಹ್ಞೂ
ಆಮೇಲೆ ಇಂಥ ದಿನ ಆಗ್ತದೆ ಅಂದರೆ ಕೆಲಸ ಮುಗೀತು, ಆಗ್ತಾಯಿರಲ್ಲ, ಫೈಲ್ಗಳಾಗೋದು, ಜನಕ್ಕೆ ನುಡಿನೂ ಅದು ನುಡಿ ಏನು ನುಡಿದ್ರೂ ಕೆಲಸ ಆಗಲ್ಲ, ಆ ನುಡಿನೂ ಬರಲ್ಲ, ನೀಟಾಗಿ ಆಗಲ್ಲ, ಸುಳ್ಳಾಗುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ ಸುಳ್ಳಾಗುತ್ತೆ. ಹ್ಞೂ
ಅವಾಗ ನಾವೇನಕ್ಕಂತೀವಿ, ದೇವ್ರು ಸುಳ್ಳು ಹೇಳ್ಬಿಡ್ತು, ದೇವರು ಸುಳ್ಳು ಹೇಳ್ತು, ನಮ್ಮ ಕೆಲಸ ಆಗಿಲ್ಲಪ್ಪ.
<laughs> ಹ್ಞೂ
ಮೊದಲೆಲ್ಲ ಚೆನ್ನಾಗಿ ಆಗ್ತಾಯಿತ್ತು, ಇವಾಗ ಅಲ್ಲಿ ಹೋದ್ರೆ ಏನು ಕೆಲಸ ಆಗುತ್ತಾ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಅಂತಾರೆ.
ಹ್ಞೂ
ಆಮೇಲೆ ಇವ್ರಿಗೆ ಪೂಜೆ ಮಾಡೋರಿಗೆ ಅವ್ರಿಗೇನೋ ದೇಹಕ್ಕೆ ಬಾಧೆ ಆಗೋದು, ಅವ್ರ ದೇಹಕ್ಕೇನೋ ಒಂಥರ ದಾರ ಸುತ್ತದಂಗೆ ಇರೋದು, ಅವ್ರಿಗೆ ಅಲ್ಲಿ ದೇವ್ರಿಗೆ ಪೂಜೆ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ, ಅಲ್ಲಿ ಹೋಗ್ಬೇಕಂತನೂ ಇಂಟ್ರೆಸ್ಟ್ ಇರಲ್ಲ, ಎದ್ದು ಸ್ನಾನ ಮಾಡೋಣ ಅಲ್ಲಿ ಹೋಗಿ ಅಹು ಏನೂ ಇಂಟ್ರೆಸ್ಟ್ ಇರಲ್ಲ ಅವ್ರಿಗೆ.
ಹ್ಞೂ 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 ಹ್ಞೂ
ಅವಾಗ ಏನನ್ನಿಸ್ತದೆ ಅವ್ರಿಗೆ, ಇಲ್ಲಿ ಏನೋ ಆಗೈತಪ್ಪ, ಜನ ದಿನ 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 ಬರ್ತಾ ಇರೋರು ಬರ್ತಾ ಇರೋರು ದಿನ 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 ಕಳೆದಂಗೆ ಜನನೂ ಬರಲ್ಲ, ಆಳು ಮಂಟಪ ಆದಂಗೆ ಆಗೋಗ್ತದೆ.
ಹ್ಞೂ ಹ್ಞೂ
ಅಲ್ಲೆಲ್ಲ ಇವಾಗ ಯಾವಾಗ ಆಳು ಮಂಟಪ ಆದಂಗೆ ಪ್ರೇತಗಳು ಬೀಡಿಗಳು ಪಿಶಾಚಿಗಳು ಸೇರ್ಕೊಂಡು ಇನ್ನು ದೈವ ಶಕ್ತಿಯಲ್ಲಿ ಇರ್ತದೆ, ಅಲ್ಲಿ ಎಲ್ಲ ಇದಾಗ್ತೈತೆ.
ಹ್ಞೂ ಹೌದು. ಹ್ಞೂ
ಇದೇ ಥರ ಇವಾಗ ನೀವೇನು ಕೇಳ್ದಂಗೆ ಕೆಲವರು ಈ ಥರ ನಾಯಿನಾಗಲಿ ಇಲ್ಲ ಏನೋ ಅಲ್ಲಿರೋಂಥ ಪ್ರಾಣಿನಾಗಲಿ ಏನು ಕುಣಿಸ್ತಾರೆ ಅಂತಂದಾಗ, ಇಲ್ಲಿ ಅಲ್ಲೇನೋ ಒಂದು ನಾಯಿ ಸಾಕೊಂಡಿರ್ತಾರೆ ಅನ್ಕೊಳ್ರಿ, ದೇವಸ್ಥಾನದಲ್ಲಿ ಒಂದು ನಾಯಿ ಅಲ್ಲಿ ಗೊತ್ತಿನ ಸಾಕೊಂಡಿರ್ತಾರೆ, ಅದು ಸತ್ತೋಗ್ಬಿಡ್ತು ಅನ್ಕೊಳ್ರಿ.
ಹ್ಞೂ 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 ಓಕೆ. ಹ್ಞೂ
ಅದನ್ನೇನು ಮಾಡ್ತಾರೆ, ಇದು ದೈವದು ದೇವ್ರ ತಾವಿರ್ತದೆ ಸಾಕು, ಅದನ್ನು ಬೇರೆ ಕಡೆ ಊತ ಹಾಕ್ಬಾರ್ದು ಅಂತೇಳಿ ಅಲ್ಲೇ ಉಣಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಒಂದು ಮೊನ್ನೆ ಅದೇ ಹಂಗೆ ಆಯಿತು, ಹಾಗೆ ಆಯಿತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಹೆಂಗೆ ಮಾಡಿದ್ದಾರೆ ಅಂದರೆ, ಅಲ್ಲಿ ಒಂದು ನಾಯಿ ಇತ್ತಂತೆ, ಸತ್ತೋಗೈತೆ, ಅದನ್ನು ಎಲ್ಲ ಬಿಸಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅವ್ರು ಯಾರೋ ಬಂದವರು ಅದನ್ನು ಇದು ಮಾಡ್ತಾರಲ್ಲ, ಪ್ರತಿಷ್ಠೆ ಮಾಡೋರು, ಆಮೇಲೆ ಅಲ್ಲಿ ಜೀವ ಕಳೆ ತುಂಬೋರು ಅಂಥವ್ರು ಇವೆಲ್ಲ ಮಾಡಿದವ್ರು, ಏ ಆ ನಾಯಿ ಬೇಕು ಅಂತೇಳಿ ಅದನ್ನು ಎಲ್ಲೋ ಇದ್ದಿದ್ದ ಮುಳ್ಳುಗಳನ್ನೆಲ್ಲ ಎತ್ಸ್ಕೊಂಬಂದು ದೇವ್ರಿಗೆ ಆ ಮುಂದೆನೇ ಉಣ್ಸಿದ್ದಾರೆ.
ಹ್ಞೂ ಹ್ಞೂ ಓಕೆ.
ನೋಡ್ರಿ ಹೆಂಗಾಗೈತೆ.
ಹಾಂ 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 ಅಯ್ಯೋ.
ಅಲ್ಲಿಂದ ಮತ್ತೆ ಅಲ್ಲಿ ಮಾಮೂಲಿ ದೃಷ್ಟಿ ಅಂತೇಳಿ ಒಂದು ತ್ರಿಶೂಲ ಇಟ್ಟಿರ್ತೀವಿ, ಆ ತ್ರಿಶೂಲ ಮುಂದ್ಗಡೆ ಹಂದಿ ತಲೆ ಉಣಿಸಿದ್ದಾರೆ.
ಹ್ಞೂ
ಇನ್ನು ದೈವಶಕ್ತಿಗೆ ನೆಲ್ಲಿ ಪವರ್ ಇರ್ತದೆ, ಅದು ಅದಾದ ಮುಗೀತದು, ಸ್ಮಶಾನ ಆಯಿತು.
ಹ್ಞೂ ಅಲ್ಲ, ಸ್ಮಶಾನ ಆಗೋಯ್ತಲ್ಲ ಈಗ ಅದು, ದೇವಸ್ಥಾನ ಹೊರಗೆ ಹೋಗ್ಬಿಡುತ್ತಲ್ಲ ಮೂಳೆ ಇದ್ದರೆ.
ಆಮೇಲೆ ಅವರೇನೆ ನಮಗೆ ಫೋನ್ ಮಾಡಿದ್ರು, ಈ ಥರ ಎಲ್ಲ ಕಡೆ ಹೋದ್ವಿ ಬಂದರು ಏನು ಆಗ್ತಾನೇ ಇಲ್ಲ, ಸುಮಾರದು ಹತ್ತತ್ರ ಒಂದು ಮೂವತ್ತು ಲಕ್ಷ ಕಳ್ಕೊಂಡಿದ್ದೀವಿ, ಇದೆಲ್ಲ ಆಗ್ತಾಯಿಲ್ಲ, ಯಾಕೋ ನಮಗೂ ಪೂಜೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಜನನೂ ಬರ್ತಾಯಿಲ್ಲ, ನುಡಿಗಳು ಆಗ್ತಾಯಿಲ್ಲ.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಮೊದಲು ಈ ಒಂದು ಹೂವು ಎತ್ತಿ ಇಂಥ ದಿನಕ್ಕೆ ಆಗ್ತಾಯಿದ್ದ ಕೆಲಸ ಅಂತಂದರೆ ಟೈಮ್ ನೋಡ್ಕೊಂಡಿದ್ದಂಗೆ ಆಗೋದು.
ಹ್ಞೂ ಹ್ಞೂ ಹ್ಞೂ
ದೇವ್ರು ಅಷ್ಟು ಪರ್ಫೆಕ್ಟಾಗಿ ಹೇಳೋದಂತೆ, ಏ ಇಂಥ ದಿನ ಆತದಂದ್ರೆ ಆತದೆ, ಒರ್ಜಿನಲ್ಲು, ಇಂಥ ದಿನ ನಿಂಗೆ ಕಾರ್ಯ ಆತದ ಆತದ, ಇಂಥ ದಿನ ದುಡ್ಡು ಕೊಡ್ತದೆ, ಓಕೆ ಎಸ್ ಮುಗೀತು, ಇಂಥ ಕಾರ್ಯ ನಿನಗೆ ಇಂಥ ಕೆಲಸ ಸಿಗ್ತದೆ ಸಿಗ್ತದೆ, ಆಗೋಗ್ಬೇಕು, ಆಗಾಗ ಹಂಡ್ರೆಡ್ ಪರ್ಸೆಂಟ್ ಆಗೋದಂತೆ.
ಹ್ಞೂ ಹ್ಞೂ ಓಕೆ, ಒರಿಜಿನಲ್. ಹಾಂ. ಹ್ಞೂ ಹ್ಞೂ ಹ್ಞೂ
ಮತ್ತು ಈಗ ಆಗ್ತಾಯಿಲ್ಲ ಅಂತೇಳಿ ನಮ್ಗಿಲ್ಲಿ ದೇವ್ರು ಇದ್ದಾರೋ ಏನೋ ಅಂತ ಡೌಟ್ ಇವ್ರಿಗೇನೆ, ಪೂಜೆ ಮಾಡೋರಿಗೆ ಡೌಟ್ ಆದರೆ ಇನ್ನು ಬಂದವ್ರಿಗೆ ಇನ್ನೂ ಡೌಟು.
ಹ್ಞೂ
ಆಮೇಲೆ ಲಾಸ್ಟಾಗಿ ನಾವೆಲ್ಲ ಹೋಗಿ ಕಂಡಿಡಿದು ಅವ್ರೇನು ಮಾಡಿದ್ದಾರೆ, ಅಮ್ಮನವ್ರನ್ನ ಪ್ರತಿಷ್ಠೆ ಮಾಡಿದ್ದಾರೆ, ವಿಗ್ರಹನ ಪ್ರತಿಷ್ಠೆ ಮಾಡಬೇಕಾದ್ರೇ ಒಂದು ದೈವ ಶಕ್ತಿನ ಇವಾಗ ನೋಡ್ರಿ, ಒಂದು ಪ್ರತಿಷ್ಠೆ ಹೆಂಗೆ ಅಂತಂದರೆ ದೈವ ಆಲ್ರೆಡಿ ನಮಗೆ ಪ್ರತಿಷ್ಠೆ ಮಾಡಿನೇ ನಾವು ಆಚೆಗಡೆ ಬಂದಿರ್ತೀವಿ. ಯಾಕಂತಂದರೆ ಯಾವುದೇ ಒಂದು ಪ್ರಾಣಿ ಪಕ್ಷಿ ಒಂದು ಭೂಮಿ ಮೇಲೆ ಜನನ ಆಗಬೇಕಾದ್ರೆ ಫಸ್ಟ್ ತಲೆನೇ ಬರೋದು ಈಚೆಗಡೆ, ಪ್ರಾಣ ನಮ್ಗೆ ಉಸಿರಾಡ್ಸ್ಕೊಂಡೇ ಬರೋದು.
ಹೌದು,
ಇಲ್ಲಿ ದೈವ ಆಲ್ರೆಡಿ ಅದು, ಯಾಕಂತಂದರೆ ಅವರು ಅಜರಾಮರ ಅಂತ ಹೇಳ್ತೀವಿ. ಅಂದರೆ ನಮ್ಮ ಮನಸ್ಸಿಗೆ ನಮಗೊಂದು ದೇವಸ್ಥಾನ ಬೇಕು, ನಮಗೆ ಜಾಗದಾಗ ಒಂದು ಬೇಕು, ಬಂದವ್ರಿಗೂ ಏನೋ ನಾವು ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಮಾಡ್ಕೊಂತೀವಲ್ಲ, ಫಸ್ಟ್ ಜೀವ ಕಳೆನ ಫಸ್ಟ್ ಕಾಲು ಕೊಡಬೇಕು, ಆಮೇಲೆ ಅಲ್ಲಿಂದ ಮೊಣಕಾಲು, ಹಿಂಗೆ ಸೊಂಟ, ಮತ್ತು ಈಗೆಲ್ಲ ಎದೆಭಾಗ ಇವೆಲ್ಲ ಎತ್ಕೊಂಡು ಲಾಸ್ಟ್ಗೆ ಕೈಗೆ ಎಲ್ಲ ಕೊಟ್ಟು ಆಮೇಲೆ ದೃಷ್ಟಿ ಕೊಡಬೇಕು.
ಓಕೆ, ಈ ರೀತಿ ತುಂಬಬೇಕು, ಓಕೆ.
ಈ ಥರ ಕೊಡಬೇಕಾಗಿರೋದು. ಯಾಕಂದರೆ ಅದು ಆಲ್ರೆಡಿ ಈಗ ನಾವೇನು ನಾವೇ ಸೃಷ್ಟಿ ಅಲ್ಲ ಮಾಡಿರೋದು.
ಹೌದು,
ನಾವೇ ಸೃಷ್ಟಿ ಹೆಂಗೆ ಬೇಕೋ ಎಲ್ಲ ಕಳೆ ತಗೊಂಡಿರ್ತೀವಿ, ರೂಪ ತಗೊಂಡಿರ್ತೀವಿ, ಮತ್ತು ಪ್ರಾಣ ಪ್ರತಿಷ್ಠೆ ಆದಮೇಲೆ ಅದು ದೈವ ಕಳೆ ಅಂತ ಹೇಳ್ತೀವಿ. ಆ ದೈವ ಕಳೆ ಬಂದಾಗ ಅಲ್ಲಿ ದೈವ ನೆಲೆಸಿರ್ತದೆ, ಬಂದವ್ರಿಗೆ ಒಳ್ಳೇದಾಗ್ತದೆ, ಮನ್ಸಿಗೆ ನೆಮ್ಮದಿ ಇರ್ತದೆ. ಅಲ್ಲಿ ದೈವನೇ ಬಂದಿಲ್ಲ ಅಂದರೆ ಇವಾಗ ವಿಗ್ರಹ ಅಂತ ಹೇಳ್ತೀವಿ. ವಿಗ್ರಹ ಆಗಲಿ, ಇವಾಗ ಮಾಮೂಲಿ ಬಿಚ್ಚಣಿಗೆ ದೇವರು ಅಂತೀವಿ, ಮರದ ದೇವರು ಅಂತ ಹೇಳ್ತೀವಿ, ಮತ್ತು ಕಲ್ಲು ದೇವರು, ಇದ್ರಿಗೆಲ್ಲ ಜೀವ ಕಳೆನೇ ಹಿಂಗೇನೆ ಕೊಡಬೇಕಾಗಿರೋದು. ಜೀವ ಕಳೆ ಫಸ್ಟ್ ಇವ್ರು ಏನು ಚೆಕ್ ಮಾಡ್ಕೊಬೇಕಾಗಿತ್ತು ಅಂದರೆ ದೈವನೇ ಬಂದಿಲ್ಲ, ಅಲ್ಲಿ ಬಂಧಿಸಿದ್ದಾರೆ ಆಲ್ರೆಡಿ. ಇವ್ರು ಏನು ಮಾಡಿದ್ದಾರೆ, ಆ ದೈವ ಮೂಲ ವಿಗ್ರಹ ಸ್ಥಾಪನೆ ಆಗಬೇಕಾದ್ರೆ ದೈವನೇ ಬಂದಿಲ್ಲ.
ಓಕೆ,
ದೈವನೇ ಬರ್ದಿರ ಯಾವಾಗ ಸ್ಥಾಪನೆ ಮಾಡಿದ್ರು ದಿನ ದಿನ ಆಳ್ ಮಂಟಪ ಆಯಿತು, ಬರೋರು ಬರ್ದಿರಾದರು, ಇವ್ರಿಗೂ ಇಂಟ್ರೆಸ್ಟ್ ಇಲ್ದಿರ ಆಯಿತು. ಮತ್ತು ಇವರೇನೆ ನಮ್ಗೆ ಏನಕ್ಕನ ನಾನು ಈ ದೇವ್ರನ್ನ ಇಲ್ಲಿ ಮಾಡ್ತಾಯಿದ್ದೀನಿ, ಆಲ್ರೆಡಿ ಸಾಲ ಮೇಲೆ ಸಾಲ ಆಗ್ಬಿಟ್ಟೈತೆ. ಯಾಕಂದರೆ ಪ್ರತಿಷ್ಠೆಗಳಿಗೆಲ್ಲ ಬೇಕಲ್ಲ ಅಮೌಂಟ್, ಎಲ್ಲ ಆಗ್ಬಿಟ್ಟು ಇನ್ನು ಊರು ಬಿಡಬೇಕು ಅನ್ನೋ ಪರಿಸ್ಥಿತಿಗೆ ಬಂದಿದ್ದವರು.
ಜಾಸ್ತಿ ಆಗುತ್ತೆ
ಊರು ಬಿಡಬೇಕು ಇಲ್ಲ ಜೀವ ಕಳ್ಕೊಂಬೇಕು, ಎರಡರಾಗೆ ಇದ್ದಿದ್ದು ಆಪ್ಷನ್ನು. ನಾವೆಲ್ಲ ಹೋಗಿ ಚೆಕ್ ಮಾಡಿ ಇದು ಮಾಡಿದಾಗ ಎಲ್ಲಿತ್ತಂತಂದರೆ ಅಲ್ಲಿಂದ ಐನೂರು ಮೀಟ್ರು ದೇವರು ನೋಡ್ರಿ, ಅಲ್ಲಿ ಒಂದು ಎಕ್ಕೆ ಗಿಡ ಇತ್ತು, ಉತ್ತ ಇತ್ತು, ಬೇವಿನ ಮರ ಇತ್ತು.
ಓಕೆ,
ಅಲ್ಲಿ ಹೋಗಿ ಅಮ್ಮ ಅಲ್ಲಿ ವಾಸ ಆಗಿತ್ತು ಮರದಲ್ಲಿ.
ಮರದಲ್ಲಿ
ಅದನ್ನೆಲ್ಲ ಕಂಡಿಡಿದು ಮತ್ತೆ ಎಲ್ಲ ಹೋಗಿ ಅವ್ರಿಗೆ ಏನಲ್ಲಿ ಪೂಜೆ ಮಾಡ್ತಾಯಿದ್ರಲ್ಲ ಅವ್ರನ್ನೆಲ್ಲ ಶುದ್ಧಿ ಮಾಡಿ ಇದು ಮಾಡಿ ಮತ್ತು ಅಲ್ಲೆಲ್ಲ ಎತ್ಕೊಂಡು ಹೋಗಿ ಎಲ್ಲೈತೆ ಅಂತ ಫಸ್ಟು ದೈವನ ಕಂಡಿಡಿದ್ವಿ. ಕಂಡಿಡಿದು ಆಮೇಲೆ ಅವ್ರಿಗೆಲ್ಲ ಯಾರಿಗೆ ಪೂಜೆ ಮಾಡ್ತಾಯಿದ್ರಲ್ಲ ಅವ್ರಿಗೆಲ್ಲ ಕಟ್ಟೊಡೆದು ಕ್ಲಿಯರ್ ಮಾಡಿ, ಆಮೇಲೆ ಅವ್ರಿಗೆ ಒಂದು ಅಲ್ಲಿದ್ದಿತ್ತವೆಲ್ಲ ಕ್ಲಿಯರ್ ಮಾಡಿ ದೀಪ ಹಚ್ಚಿದ್ವಿ.
ದೀಪ ಹಚ್ಚಿ ಅಮ್ಮನ್ನ, ಯಾಕಂತಂದ್ರೆ ಹಂಗೆ ಕರ್ಕೊಂಬರಂಗಿಲ್ಲ, ಅಲ್ಲಿ ಎಲ್ಲೈತೆ ಅಂತೇಳಿ ನೋಡಿ ಇದು ಮಾಡಿ ದೀಪ ಆರಾಧನೆ ಮೇಲೆ, ಯಾಕಂದರೆ ಒಂದು ದೀಪ ಅಂತ ಹೇಳ್ತೀವಿ, ಜ್ಯೋತಿ ಅಂತ ಹೇಳ್ತೀವಿ, ಯಾಕಂದ್ರೆ ನಮ್ಮ ಪ್ರಾಣ ಇರೋದೇ ಜ್ಯೋತಿ ಮೇಲೆ. ಆ ಜ್ಯೋತಿನ ಎಲ್ಲೈತೆ ಅಂತ ಕಂಡಿಡ್ದು ಅಲ್ಲಿ ಹಚ್ಚಿ ಎಲ್ಲ ಕ್ಲಿಯರ್ ಮಾಡಿ ಆ ದೀಪದೊಳಗಡೆ ಆ ತಾಯಿನ ಆಹ್ವಾನ ಮಾಡ್ಕೊಂಡು ಆಮೇಲೆ ಇವ್ರಿಗೆ ಆ ತಾಯಿ ಆಹ್ವಾನ ಆಗಬೇಕಲ್ಲಿ. ಆಹ್ವಾನ ಆದ್ರೇ ದೇವಿ ಬರೋಕ್ಕಾಗೋದು, ಇಲ್ಲಾಂದರೆ ಸಾಮಾನ್ಯವಾಗಿ ಬರಲ್ಲ ಅದು. ಅದನ್ನೆಲ್ಲ ಇದು ಮಾಡಿ ಸಿಕ್ಕಾಪಟ್ಟೆ ಕಷ್ಟ ಅಂತೂ ಆಯಿತು. ಎಲ್ಲ ಇದು ಮಾಡ್ಕೊಂಡು ಆಮೇಲೆ ಆ ದೀಪದ ಮೇಲೆ ಬರಬೇಕಾದ್ರೆ ಮತ್ತು ಗಂಗೆ ಬೇಕು, ಪುಷ್ಪ ಫಲ ಪುಷ್ಪಗಳು ಬೇಕು, ಮತ್ತು ತೆಂಗಿನಕಾಯಿಗಳು ನಿಂಬೆಹಣ್ಣುಗಳೆಲ್ಲ ಹೆಜ್ಜೆಜ್ಜೆಗೂ ತುಳಿಸ್ಕೊಂಡು ಹೆಜ್ಜೆಜ್ಜೆಗೂ ಒಡ್ಸ್ಕೊಂಡು ಆಮೇಲೆ ಅಮ್ಮನ ಎತ್ಕೊಂಬಂದು ಒಳಗಡೆ ಗರ್ಭಗುಡಿ ಒಳಗಡೆ ಅಮ್ಮನ ಆಹ್ವಾನ ಮಾಡಿಸಿ ಬಿಟ್ಟಾದಮೇಲೆ ಆವಾಗ ಅಮ್ಮ ಆವತ್ತು ಆವಾಗ ಬಂದು ಮಾತಾಡಿದ್ದು. ಅಂದವರೆಗೂ ಮ ಇದೆಲ್ಲ ಆಗಬೇಕಾದ್ರೆ ನಾಲ್ಕು ಅವರ್ ಕೆಲಸ ಆಯಿತು. ಇಷ್ಟೆಲ್ಲ
ಎಷ್ಟು ವರ್ಷದಿಂದ ಅಮ್ಮ ಮಾತಾಡಿದಿರ್ಲಿಲ್ಲ? ಎಷ್ಟು ವರ್ಷ ಆಗಿತ್ತ?
ಅಲ್ಲ, ಅಲ್ಲಿ ಪ್ರತಿಷ್ಠೆ ಮಾಡಿ ಹತ್ತತ್ರ ಎರಡು ವರ್ಷ ಆಗಿತ್ತಂತೆ. ಪ್ರತಿಷ್ಠೆ ಮಾಡಿದ್ದಾಗ ನಾ ಒಂದಿನೇನೋ ಬಂದು ಹೇಳಿದ್ದಷ್ಟೇನಂತೆ, ಎರಡು ವರ್ಷನೂ ಬಂದು ಬಂದೇ ಇಲ್ಲಂತೆ. ಆವಾಗ ಬಂದು ಹೇಳಿದಾಗ ಈ ಥರ ನನಗೆ ತೊಂದರೆ ಮಾಡಿದ್ದಾರೆ, ಈ ಥರ ಎಫೆಕ್ಟ್ ಮಾಡಿ ಈ ಥರ ಇಲ್ಲಿ ನಾನು ಇರೋದಕ್ಕೆ ಆಗ್ತಾಯಿಲ್ಲ ಅಂತೆಲ್ಲ ಹೇಳಿ ಆಮೇಲೆ ನಮಗೆ ಅದು ಕಂಡಿಡಿದಿದ್ದು. ಹಣ ಏನೇನು ಮಾಡಿಸಿದ್ದೀರಿ ಏನು ಅಂತಂದಾಗ, ಇಲ್ಲ ಈ ಥರ ಚಕ್ರಸ್ಥಾಪನೆಗಳೆಲ್ಲ ಮಾಡಿದ್ರು, ಅದ್ಯಾಕೋ ಮತ್ತೆ ಸರೋಗಿಲ್ಲ, ಮತ್ತೆ ತೆಗೆದ್ರು, ಮತ್ತೆ ಮಾಡಿದ್ರು. ಅಲ್ಲಿ ಮಾಡಬೇಕಾದ್ರೇ ಸೂಚನೆಗಳು ಕೊಟ್ಟೈತೆ, ಅದು ಎಲ್ಲ ಭಿನ್ನ ಆಗೈತೆ, ಮತ್ತೆ ಮಾಡಿದ್ದಾರೆ, ಅದು ಕ್ಲಿಯರೆನ್ಸ್ ಆಗಿಲ್ಲ, ಇವ್ರಿಗೂ ಸಮಾಧಾನ ಆಗಿಲ್ಲ. ಆ ಥರ ಅಮ್ಮ ಆಲ್ರೆಡಿ ಅಲ್ಲಿ ತೋರಿಸೈತೆ. ಅದೇನು ಹೇಳ್ತಾರೆ, ಬೆಳೆಯುವ ಸಿರಿ ಮಲಿಕೆ ಇಲ್ಲ ಅಂತೇಳಿ. ಅವ್ರು ಅರ್ಥ ಮಾಡ್ಕೊಂಡಿದ್ಮೇಲೆ ಅದೆಲ್ಲ ಆಗಿ ಮತ್ತೆ ಬಂದಾದ್ಮೇಲೆ ಮತ್ತೆ ಚೆಲ್ಲ ಚೆಕ್ ಮಾಡ್ಕೊಂಡು ಆಮೇಲೆ ಎಲ್ಲ ಕಂಡಿಡ್ದು ದೇವಿಗೆ ಮತ್ತೆ ಅಲ್ಲೆಲ್ಲ ಅಮ್ಮ ಬಂದಾದಮೇಲೆ ನನಗೆ ಇಲ್ಲಿ ಇರೋಕ್ಕಾಗ್ತಾಯಿಲ್ಲ ಅಂತು. ಅಲ್ಲಿ ಅವ್ರಿಗೆ ಆಹ್ವಾನ ಆದಮೇಲೆ ಯಾಕೆ ಏನು ಅಂತೆಲ್ಲ ಕಂಡಿಡ್ದು ಆಮೇಲೆ ಎಲ್ಲ ಇಲ್ಲಿ ಏನೇನು ನಡೆದಿತ್ತು ಏನೇನು ಅಂತೆಲ್ಲ ತಿಳ್ಕೊಂಡು ಇಲ್ಲೇನೈತೆ ఏంದು ಕಣ ಇದು ಇವೆಲ್ಲ ఏంದಕ್ಕೆ ಹಾಕಿರೋದು ಅಂತ ಆವಾಗ ಅವ್ರು ಹೇಳ್ತಾ ಇದ್ರ ತೆಗೀರಿ ಅದ್ರ ತೆಗೀರಿ ಅಂತ ನಾವು ತೋರಿಸಿದ್ದಾದ್ಮೇಲೆ ಹೇಳ್ತಾ ಇದ್ದೀರಿ.
ಓಕೆ, ಅದು ಆಲ್ರೆಡಿ ಎರಡು ವರ್ಷದ ಹಿಂದೆನೇ ಹಾಕ್ಬಿಟ್ಟಿದ್ದಾರೆ
ಹಾಕ್ಬಿಟ್ಟಿದ್ದಾರೆ ಅವರು. ಆಮೇಲೆ ಇದೇನೋ ಇಲ್ಲಿ ಯಾಕೋ ಇದು ನೆಗೆಟಿವ್ ತೋರಿಸ್ತಾ ಇದ್ದಾನೆ, ಇಲ್ಲಿ ತೆಗೀರಿ, ಬಲಿ ಕೊಡೋತಾವ್ ತೆಗೀರಿ ಅಂತಂದಾಗ ಆವಾಗ ಹೇಳಿದ್ರು ಅವರು. ಅಂದವರೆಗೂ ನಾವು ತೆಗೀರಿ ಅನ್ನೋವರೆಗೂ ಏನು ಹೇಳಿಲ್ಲ ಅವರು, ಗೊತ್ತಿಲ್ಲ, ಅದು ಮರ್ತೋಗಿದ್ದಾರೆ ಅವರು.
ಏನಿದೆ ಗೊತ್ತಿಲ್ಲ ಸೊ ಮೂಳೆಗಳು ಹಾಕಿದ್ದಾರೆ.
ಅಲ್ಲಿ ಏನು ಹಾಕಿದ್ದಾರೆ, ಅಮ್ಮಂದು ಗರ್ಭಗುಡಿ, ಗರ್ಭಗುಡಿನಿಂದ ಬಿಟ್ಟು ಒಂದು ಐದು ಅಡಿಗೆ ನಾಯಿ ಊತಿದ್ದಾರೆ. ಅಲ್ಲೇನೋ ನಾಯಿ ವಾಸ ಆಗಿತ್ತಂತೆ, ಅದನ್ನೇ ದೇವ್ರ ನಾಯಿ ಅಂತೇಳಿ ಯಾರೋ ಮಾಡಿಸಿರೋಂಥವ್ರು ನಾಯಿ ಹಾಕ್ಸಿದ್ದಾರೆ. ಅಮ್ಮನಿಗೆ ಅಲ್ಲಿ ಅಂದರೆ ಹಂದಿ ತಲೆ ಕೊಟ್ಟರೆ ಒಳ್ಳೆ ಪವರ್ ಎನರ್ಜಿ ಇರ್ತದೆ ಅಂತೇಳಿ ಹಂದಿ ತಲೆ ಹಾಕ್ಸಿದ್ದಾರೆ. ಇದನ್ನೆಲ್ಲ ತೆಗೆಸಿ ಕ್ಲಿಯರ್ ಮಾಡಿ ಎಲ್ಲ ಕ್ಲಿಯರ್ ಆದಮೇಲೆ ಎಲ್ಲ ಫುಲ್ ಆಮೇಲೆ ಅಲ್ಲಿ ಏನೇನು ಶಾಸ್ತ್ರದವಾಗಿ ಏನೇನು ವಿಧಿವಿಧಾನಗಳಿಗೆಲ್ಲ ಮಾಡಬೇಕು ಎಲ್ಲ ಮಾಡಿದ್ದಾದಮೇಲೆ ಆಮೇಲೆ ಅವ್ರು ಹೇಳಿದ್ದು ನಮಗೆ, ನನಗೆ ಫಸ್ಟು ತಾಯಿಯವ್ರು ಹೆಂಗೆ ಬಂದು ನನಗೆ ದರ್ಶನ ಕೊಡ್ತಾಯಿತ್ತೋ ಈಗ ಹಂಗೈತೆ, ಮನಸ್ಸು ಸಮಾಧಾನ ಐತೆ, ಶಾಂತಿಯುತವಾಗೈತೆ, ಅಂತೇಳಿ ಆಮೇಲೆ ಹೇಳಿದ್ದು. ಅದಕ್ಕೆ ನಾವು ಕೆಲವು ವಿಚಾರಗಳಲ್ಲಿ ದೇವಸ್ಥಾನದಲ್ಲಿ ಆಟೋಮೆಟಿಕ್ಕಾಗಿ ಹೋಗ್ಬೇಕಂತಂದರೆ ನಮಗೆ ಗೊತ್ತಾಗ್ಬಿಡ್ತದೆ.
ಸೂಪರ್. ಹ್ಞೂ ಹ್ಞೂ
ಈಗ ಯಾಕಂತಂದರೆ ಒಂದು ದೈವ ಎನರ್ಜಿ ಇದ್ದರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತೈತೆ. ಅವ್ರು ನಮ್ಮ ಭಕ್ತಾದಿಗಳು ಬೇಡ್ಕೊಂಡಿದ್ದು ಶೀಘ್ರವಾಗಿ ಫಲ ಪ್ರಾಪ್ತಿ ಆಗ್ತೈತೆ, ಅವ್ರ ಮನೋಬಯಕೆಗಳು ಈಡೇರ್ತೈತೆ.
ಹ್ಞೂ ಹ್ಞೂ ಹ್ಞೂ
ನೀವು ಜನ ನೀವು ಏನು ಕೇಳಂಗಿಲ್ಲ, ಈ ಟೈಮ್ಗೆ ಬರ್ಬೇಕು, ಇಷ್ಟು ಜನ ಬರ್ಬೇಕಂದ್ರೆ ಅದು ಆಟೋಮೆಟಿಕ್ಕಾಗಿ ಎಳ್ಕಂತ ತಾಯಿ ಅಲ್ಲಿಗೆ ಏನು ಬೇಕು ವರ ಕೊಡಬೇಕು ಕೊಡ್ತಾ ಇರ್ತದೆ.
ಹ್ಞೂ
ಆಮೇಲೆ ಇವ್ರಿಗೂ ಏನು ಅಭಿವೃದ್ಧಿ, ಯಾಕಂದರೆ ಇವರು ದೈವ ನಂಬ್ಕೊಂಡು ಆ ದೈವಿ ಕೆಲಸ ಆದಮೇಲೆ ಇವ್ರಿಗೆ ಏನು ಅಭಿವೃದ್ಧಿ ಮಾಡಬೇಕೋ ಮಾಡ್ತಾ ಇರ್ತದೆ. ಪ್ರತಿಯೊಬ್ಬರಿಗೂ ತಾಯಿ ಅಂತೇಳಿ ತಾಯಿ ಆದವಳು ಏನು ಬೇಕೋ ಎಲ್ರಿಗೂ ನೋಡ್ತಾ ಇರ್ತದೆ, ನಾವು ಅದ್ರ ಬಗ್ಗೆ ಹೇಳಂಗಿಲ್ಲ.
ಹ್ಞೂ
ಈ ರೀತಿ ಇದು ಅದು ಓದೋರ್ಗೂ ಒಳ್ಳೇದಾಗ್ತದೆ, ಪೂಜೆ ಮಾಡಿದವ್ರಿಗೂ ಒಳ್ಳೇದಾಗ್ತದೆ, ಸರ್ವ ವಿಧವಾದ ಫಲಗಳೂ ಕೊಡ್ತಾ ಇರ್ತದೆ. ಅಲ್ಲಿ ದೈವ ಶಕ್ತಿ ಇಲ್ಲ ಅಂತಂದಾಗ ದುಡ್ಡು ಶಕ್ತಿ ತುಂಬ್ಕೊಂಡಾಗ ಓದೋರ್ಗೂ ಒಳ್ಳೇದಾಗಲ್ಲ, ಪೂಜೆ ಮಾಡೋದವ್ರಿಗೂ ಒಳ್ಳೇದಾಗಲ್ಲ.
ಹ್ಞೂ ಹ್ಞೂ ಸೊ ಈ ಥರ ಮೂಳೆಗಳಾಗ್ಬೋದು, ಇನ್ನೊಂದಾಗ್ಬೋದು, ದೇವಸ್ಥಾನದ ಜಾಗದಲ್ಲಿ ಮಾಡಬಾರ್ದು.
ಹಾಕ್ಬಾರ್ದು, ಮಾಡಬಾರ್ದು. ಯಾಕಂದ್ರೆ ದೈವ ಶಕ್ತಿ ಅಲ್ಲ, ಅದನ್ನು ರಾಂಗ್ ಕಾನ್ಸೆಪ್ಟ್ ಅದು.
ಸೊ ಅದು ರಾಂಗ್ ಕಾನ್ಸೆಪ್ಟು. ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಕೆಲವೊಂದಷ್ಟು ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಸೊ ಈ ಥರದ್ದೊಂದು ಮೂಳೆಗಳು ಇಲ್ಲ ತಲೆಗಳು ಹಾಕಿದ್ದಿದ್ದ ವಿಚಾರಗಳು ನಮ್ಮ ಗಮನದಲ್ಲಿತ್ತು. ಸೊ ಅದೇ ಥರದ್ದೇ ಒಂದು ಕೇಸು raghavendra ಅವರು ಅಟೆಂಡ್ ಮಾಡಿ ಸೊ ಅದನ್ನು ಸಕ್ಸಸ್ ಮಾಡಿಕೊಟ್ಟವ್ರೆ. ಹಾಗಾಗಿ ಈ ವಿಚಾರನ ಕಂಪ್ಲೀಟಾಗಿ ದೇವಸ್ಥಾನ ಅಂದಮೇಲೆ ಅಲ್ಲಿ ಶುದ್ಧವಾಗಿರಬೇಕು, ಯಾವುದೂ ಮೂಳೆಗಳು ಇರಬಾರ್ದು ಅಂತ ಒಂದು ತಿಳಿಸ್ತಾ ಇರೋದು. ಸೊ ಇದ್ರ ಬಗ್ಗೆ ಇನ್ನೂ ಏನಾದರೂ ಕ್ರಾಸ್ ಕ್ವಶನ್ ಇತ್ತಂದರೆ ನೀವು raghavendra ಅವರನ್ನು ಮಾತಾಡಿಸ್ಕೊಬೋದು. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.